ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಜಿಲ್ಲೆಯಲ್ಲಿ ಹುಟ್ಟಿ ಹರಿಯುವ ಹೇಮಾವತಿ ನದಿಯ ನೀರು ಜಿಲ್ಲೆ, ತಾಲೂಕಿಗೆ ಹೆಚ್ಚು ಬಳಕೆಯಾಗಲಿ. ನಮ್ಮ ರೈತರ ಜಮೀನು, ಕೆರೆಗಳಿಗೆ ಮೊದಲು ಹರಿಸಿದ ನಂತರ ಹೊರ ಜಿಲ್ಲೆಗೆ ಹರಿಸುವಲ್ಲಿ ಸರ್ಕಾರ ಮುಂದಾಗಬೇಕೆಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದ ಹೇಮಾವತಿ ಕ್ವಾರ್ಟರ್ಸ್ ಆವರಣದಲ್ಲಿ ಕಟ್ಟಡ ಕಾಂಪೌಂಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ವೇಳೆ ಹೇಳಿಕೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜೆಎಂ ರಾಮಚಂದ್ರರವರ 55ನೇ ಹುಟ್ಟುಹಬ್ಬ ಆಚರಣೆ. ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳಿಗೆ, ಆಸ್ಪತ್ರೆ ಒಳರೋಗಿಗಳಿಗೆ, ವಿಕಲಚೇತನರಿಗೆ ಹಣ್ಣು, ಬ್ರೆಡ್ಗಳ ವಿತರಣೆ. ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಊಟೋಪಚಾರ. ರಾಮಚಂದ್ರರವರಿಗೆ ಶುಭ ಕೋರಿದ ಗಣ್ಯರು. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಗ್ಯಾರಂಟಿ ಯೋಜನೆಯಿಂದ ತಾಲೂಕಿನ ಜನತೆ ಹೊರಗುಳಿದಿದ್ದರೆ ಯೋಜನೆಯ ಪ್ರಯೋಜನ ಪಡೆಯಲು ತಾಲೂಕು ಗ್ಯಾರಂಟಿ ಸಮಿತಿಯನ್ನ ಸಂಪರ್ಕಿಸುವಂತೆ ಮನವಿ ಮಾಡಿದ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಗೌಡ. ವಾರ್ತೆಗಳ ವಿವರ. ಹೇಮಾವತಿ ನದಿ ಜಿಲ್ಲೆಯಲ್ಲಿ ಹುಟ್ಟಿ ಜಿಲ್ಲೆಯ ರೈತರಿಗೆ ಹೆಚ್ಚಿನ ಅನುಕೂಲವಾಗಬೇಕು. ಮೊದಲು ಜಿಲ್ಲೆಯ ಮತ್ತು ತಾಲೂಕಿನ ರೈತರಿಗೆ ನೀರು ಬಳಕೆಗೆ ಅವಕಾಶ ಮಾಡಿಕೊಟ್ಟು ತದನಂತರ ಹೊರ ಜಿಲ್ಲೆಗೆ ನೀರು ಹರಿಸಬೇಕೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಕಾವೇರಿ ನೀರಾವರಿ ನಿಗಮದ ಕಚೇರಿ ಆವರಣದಲ್ಲಿ ಲೆಕ್ಕ ಶೀರ್ಷಿಕೆ 4701 ಅನುದಾನದಡಿ 85 ಲಕ್ಷ ರು ವೆಚ್ಚದಲ್ಲಿ ಗುಣಮಟ್ಟ ನಿಯಂತ್ರಣ ಉಪವಿಭಾಗ ಕಚೇರಿ ಮತ್ತು ಪ್ರಯೋಗಾಲಯ ಕಟ್ಟಡ ಮತ್ತು ಕಾಂಪೌಂಡ್ ನಿರ್ಮಾಣ ಸೇರಿದಂತೆ ನವೀಕರಣ ಕಾಮಗಾರಿಗೆ ಭೂಮಿ ಪೂಜೆ ನಿರ್ವಹಿಸಿ ಮಾತನಾಡಿದ ಅವರು, ಈಗಾಗಲೇ ಹೊರ ಜಿಲ್ಲೆಗಳಿಗೆ 25 ಟಿಎಂಸಿಗೂ ಹೆಚ್ಚಿನ ನೀರನ್ನು ಹರಿಸಿದ್ದು, ಇನ್ನು ಮುಂದೆಯಾದರೂ ಈ ಭಾಗದ ರೈತರ ಹಿತಾಸಕ್ತಿ ಕಾಪಾಡುವುದು ಸರ್ಕಾರದ ಜವಾಬ್ದಾರಿ. ಹೆಚ್ಚು ನೀರು ಪೋಲಾಗದಂತೆ ಪೂರ್ಣ ಪ್ರಮಾಣದ ನೀರು ಬಳಕೆಗೆ ಅವಕಾಶ ಮಾಡಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಹೇಮಾವತಿ ನದಿ ಪಾತ್ರದಲ್ಲಿ ಉತ್ತಮವಾಗಿ ಮಳೆಯಾಗುತ್ತಿದ್ದು, ಜಲಾಶಯದ ಒಳಹರಿವು ಎಷ್ಟಿದೆಯೋ ಅಷ್ಟೇ ಪ್ರಮಾಣದ ನೀರನ್ನ ನಾಲೆಗೆ ಹರಿಸಲಾಗುತ್ತಿದೆ. ಈ ಸಂದರ್ಭದಲ್ಲಿ ನಿರ್ವಹಣೆ ಮುಖ್ಯವಾಗಿದ್ದು, ಈ ವಿಭಾಗದ ಜವಾಬ್ದಾರಿ ಹೆಚ್ಚಾಗಿದೆ. ನೀರಿನ ಹರಿವು ನಾಲೆಯಲ್ಲಿ ಹೆಚ್ಚಾಗಿದೆ. ಅದೇ ರೀತಿ ಎಲ್ಲ ವಿತರಣಾ ನಾಲೆಗಳಲ್ಲಿಯೂ ನೀರನ್ನ ಹರಿಸಲಾಗುತ್ತಿದೆ. ನೀರು ಕೊನೆಯ ಭಾಗಕ್ಕೂ ಹರಿಯುವಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕಾಗಿದೆ. ನಿರ್ವಹಣೆಯಲ್ಲಿ ಕೊರತೆಯಾಗದಂತೆ ನೋಡಿಕೊಳ್ಳಬೇಕೆಂದರು.
ಹಿರಿಸಾವೆ ಏತ ನೀರಾವರಿ ಯೋಜನೆಯಲ್ಲಿ ತಾಂತ್ರಿಕ ದೋಷಗಳುಂಟಾಗಿದ್ದು, ಶೀಘ್ರ ಬಗೆಹರಿಸಿ ನೀರೆತ್ತುವ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದು. ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಯಿಂದ ಶಿವರ ಮತ್ತು ಬಿದಿರೆ ಕೆರೆಗಳಿಗೆ ನೀರನ್ನು ಹರಿಸಲು ಕ್ರಮ ಕೈಗೊಳ್ಳಲಾಗಿದೆ. ಆಲಗೋಡನಹಳ್ಳಿ ಏತ ನೀರಾವರಿ ಯೋಜನೆಯ ನೀರೆತ್ತುವ ಕಾರ್ಯ ಪ್ರಗತಿಯಲ್ಲಿದ್ದು, ತೋಟಿ ನೀರಾವರಿ ಯೋಜನೆಗೆ ಸಂಬಂಧಿಸಿದಂತೆ ಅರಳಾಪುರ ಬಳಿ 900 ಮೀಟರ್ ಕಾಮಗಾರಿ ಬಾಕಿ ಇದೆ. ಇದಕ್ಕೆ ಜಾಗ ನೀಡಲು ರೈತರ ಮನವೊಲಿಸಲಾಗಿದ್ದು, ಅವರಿಂದ ಸಹಮತ ವ್ಯಕ್ತವಾಗಿದೆ. ಕಲ್ಲೆಸೋಮನಹಳ್ಳಿ ಏತ ನೀರಾವರಿ ಯೋಜನೆಗೆ 4 ಕೋಟಿ ರು ಬೇಕಾಗಿದೆ. ಈ ಬಗ್ಗೆ ಮನವಿಯನ್ನ ಮಾಡಲಾಗಿದೆ. ತಾಲೂಕಿನಲ್ಲಿ ಪ್ರಗತಿಯಲ್ಲಿರುವ ತೋಟಿ ಏತ ನೀರಾವರಿ ಯೋಜನೆಯ ಭೂಸ್ವಾಧೀನ ಪ್ರಕ್ರಿಯೆಗೆ ಸರ್ಕಾರದಿಂದ 10.15 ಕೋಟಿ ರು ಅನುದಾನ ಶೀಘ್ರ ಬಿಡುಗಡೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಬೆಳಗಿಹಳ್ಳಿ ಪುಟ್ಟಸ್ವಾಮಿ, ಹುಲಿಕೆರೆ ಸಂಪತ್, ಕಲ್ಕೆರೆ ನಾಗಣ್ಣ, ಗುತ್ತಿಗೆ ಗೋಪಾಲ್, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆರ್ಡಿ ಗಂಗಾಧರ್, ಪ್ರಭಾರ ಎಇಒ ದೀಪು ಸೇರಿದಂತೆ ಕಾವೇರಿ ನೀರಾವರಿ ನಿಗಮದ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ವಿಭಾಗ ಕಚೇರಿಯ ವ್ಯಾಪ್ತಿನಲ್ಲಿ ಇವತ್ತು ಕ್ವಾಲಿಟಿ ಸಬ್ ಡಿವಿಷನ್ನ ಒಂದು ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಸೂಪರ್ಟೆಂಟ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರು, ಪುರಸಭಾಧ್ಯಕ್ಷರು, ಸ್ಥಳೀಯ ಎಲ್ಲ ಮುಖಂಡರು ಹಾಗೂ ನಮ್ಮ HLBC ಇಲಾಖೆ ಎಲ್ಲ ಅಭಿಯಂತರರು ಹಾಗೂ ಸಿಬ್ಬಂದಿ ವರ್ಗದ ಸಮ್ಮುಖದಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಕಟ್ಟಡ ಸುಮಾರು 45 ಲಕ್ಷ ರೂಪಾಯಲ್ಲಿ ಒಂದು ನೂತನ ಕಟ್ಟಡಕ್ಕೆ ಇವತ್ತು ಒಂದು ಅವಕಾಶ ಕಲ್ಪಿಸಿದೆ. ಅದ್ರ ಜೊತೆಯಲ್ಲಿ ಕಾಂಪೌಂಡು ರಿನೋವೇಷನ್ ಎಲ್ಲ ಸೇರಿ ಸುಮಾರು 85 ಲಕ್ಷ ರೂಪಾಯಿ ಕಾಮಗಾರಿ ಈ ಒಂದು ಪ್ರಿಮಿಸಿಸ್ನಲ್ಲಿ ಇವತ್ತು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಹೇಮಾವತಿ ನಮ್ಮ ಚನ್ನರಾಯಪಟ್ಟಣ ಹೇಮಾವತಿ ವಲಯದ ಒಂದು ಜವಾಬ್ದಾರಿ ತುಂಬ ಮಹತ್ವದ್ದಿದೆ. ಏಕೆಂದರೆ 0 to 72 ತನಕನೂ ಕೂಡ ಅಲ್ಲಿಂದ ಬಲಭಾಗ KR ಪೇಟೆ ಕಡೆಗೆ ಹೋಗ್ತಕ್ಕಂಥದ್ದು, ಈ ಕಡೆಗೆ ತುಮಕೂರಿಗೆ ಹೋಗ್ತಕ್ಕಂಥ ನಾಲಾದ ಜವಾಬ್ದಾರಿ ಈ ಡಿವಿಷನ್ ಮೇಲೆ ಹೆಚ್ಚಿನ ನಿರ್ವಹಣೆ ದೃಷ್ಟಿಯಲ್ಲೂ ಕೂಡ ಇದೆ. ಇವತ್ತು ನೀರು ಕೂಡ ಎಲ್ಲ ಕಡೆ ಎಲ್ಲ ಕೆನಾಲ್ಗಳಿಗೂ ಕೂಡ ನೀರು ಹರಿಸ್ತಕ್ಕಂಥದ್ದು ಕೂಡ ಕ್ರಮ ವಹಿಸಿದೆ. ಡ್ಯಾಮ್ಗೂ ಕೂಡ ಒಳಹರಿವು ಏನು ಬರ್ತಾಯಿದೆ ಅಷ್ಟೇ ಪ್ರಮಾಣದ್ದು ಕೂಡ ಹೊರಹರಿವು ಎಲ್ಲ ನಾಲೆಗಳಿಗೆ, ವಿತರಣಾ ನಾಲೆಗಳಿಗೂ ಕೂಡ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಇರುವಂಥ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ನಾವು ನಿರ್ವಹಣೆ ಮುಖ್ಯ. ಏಕೆಂದರೆ ಟೈಲ್ಯಾಂಡ್ಗೆ ನೀರು ಹೋಗ್ತಕ್ಕಂಥದ್ದು ಬಹುಮುಖ್ಯವಾದಂಥದ್ದು. ಎಲ್ಲ ಲಿಫ್ಟ್ ಇರಿಗೇಷನ್ಗಳು ಕೂಡ ಆನ್ ಮಾಡಿದ್ದೇವೆ. ನೆನ್ನೆ ಹಿರಿಸೇವೆ ಲಿಫ್ಟ್ ಇರಿಗೇಷನ್ ಕೂಡ ಆನ್ ಮಾಡಿದ್ದೇವೆ. ಸ್ವಲ್ಪ ಮೋಟ್ರದ್ದೇನೋ ಸ್ವಲ್ಪ ತಾಂತ್ರಿಕ ದೋಷ ಇದೆ, ಬಹುಶಃ ಅದು ಬೆಳಗ್ಗೆ ಸರಿ ಹೋಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿ, ಕಲ್ಲೆ ಸೊಮ್ಮನಹಳ್ಳಿ ಲಿಫ್ಟ್ ಇರಿಗೇಷನಲ್ಲೂ ಕೂಡ ಈಗಾಗಲೇ ಶಿವರ ಮತ್ತು ಬಿದಿರೆ ಕೆರೆಗೂ ಕೂಡ ನೀರು ಸರಬರಾಜು ಮಾಡಲಿಕ್ಕೆ ಕ್ರಮವನ್ನು ವಹಿಸಿದ್ದೀವಿ. ಸಂತೇಶ್ವರ ಲಿಫ್ಟ್ ಇರಿಗೇಷನ್ ಕೂಡ ಆನಲ್ಲಿದೆ. ಬೆಂಗಳೂರು ನಮ್ಮ ಬಾಗೂರು ಆಗಮನ ಮತ್ತು ನಿರ್ಗಮನ ಎರಡು ಲಿಫ್ಟ್ ಇರಿಗೇಷನ್ಗಳು ಕೂಡ ಈಗ ಚಾಲನೆಯನ್ನು ನೀಡಿದ್ದೀವಿ. ಆಲ್ಗೊಂಡನಹಳ್ಳಿ ಪ್ರಾಜೆಕ್ಟು ಕೂಡ ನೀರೆತ್ತುವ ಕಾರ್ಯಕ್ಕೆ ಇವತ್ತು ವಿಶೇಷವಾಗಿ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ತೋಟಿ ಲಿಫ್ಟ್ ಇರಿಗೇಷನ್ ಏನಿದೆ ಇವತ್ತು ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಗೆ ಕಾವೇರಿ ನಿಗಮದಿಂದ ಹಣ ಬಿಡುಗಡೆ ಆಗಬೇಕಾಗಿದೆ. ಈಗ 19(1) ಅವಾರ್ಡ್ ಆಗಬೇಕಾದ್ರೆ ಹಣ ಬಿಡುಗಡೆ ಆಗಬೇಕು. 4161 ಎಲ್ಲ ಕಂಪ್ಲೀಟ್ ಆಗಿದೆ, JMC ಆಗಿದೆ. ಅದು ಬೇಗ ಬಿಡುಗಡೆ ಮಾಡಲಿಕ್ಕೂ ಕೂಡ ಮನವಿ ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಬರುವ ಅಧಿವೇಶನದಲ್ಲಿ ಕೂಡ ಅದರ ಬಗ್ಗೆ ಪ್ರಸ್ತಾಪ ಮಾಡಿ ಬೇಗ ಹಣವನ್ನು ಬಿಡುಗಡೆ ಮಾಡಿಸ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮವನ್ನು ಕೂಡ ರೂಪಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಹರಳಾಪುರದ ಹತ್ರ ಸುಮಾರು 900 ಮೀಟ್ರು ಏನು ಪೈಪ್ ಕಾಮಗಾರಿ ರೈಸಿಂಗ್ ಮೇನ್ ಬಾಕಿ ಉಳಿದಿದೆ. ನಿನ್ನೆ ಅಲ್ಲ ಸ್ಥಳೀಯ ರೈತರನ್ನು ಕೂಡ ಜೊತೆ ಸಮಾಲೋಚನೆ ಮಾಡಿ ನಾವು ಹಣನ ನಿಗದಿ ಮಾಡಿಸ್ಕೊಡ್ತೀವಿ, ದಯವಿಟ್ಟು ಭೂಮಿನ ಕಾಮಗಾರಿನ ನಿರ್ವಹಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡಿ ಅಂದಾಗ ಅವರೆಲ್ಲರೂ ಕೂಡ ಸಹಮತವನ್ನು ವ್ಯಕ್ತ ಮಾಡಿದರೆ ಅದನ್ನು ಕೂಡ ಜರೂರಾಗಿ ಪೂರ್ಣಗೊಳಿಸುವಂಥದ್ದಕ್ಕೆ ಅವಕಾಶವನ್ನು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿ, ಈ ಕಾಮಗಾರಿ ನಮ್ಮ ಯಾರು ನಮ್ಮ ಗೋಪಾಲು ಅವನು ಒಳ್ಳೆಯ ಹುಡುಗ ಇದ್ದಾನೆ, ಗುಣಮಟ್ಟದ ಕಾಮಗಾರಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಕೂಡ ಮಾಡಿ. ಏಕೆಂದರೆ ಇದು ನಮ್ಮ HLBC ಬಹುಶಃ ನನಗೆ ತಿಳಿದಿರೋಂಗೆ ಬೈಯಣ್ಣರ ಕಾಲದಿಂದನೂ ಕೂಡ ಇದು ಬೈಯಣ್ಣವರು ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ದೇವೇಗೌಡರು ಲೋಕೋಪಯೋಗಿ ನೀರಾವರಿ ಸಚಿವರಿದ್ದಂಥ ದಿನಗಳಿಂದಲೂ ಕೂಡ ಈ ಒಂದು ಡಿವಿಷನ್ ವ್ಯಾಪ್ತಿಯಲ್ಲಿ ತುಂಬ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕರಾದ ಜೆಎಂ ರಾಮಚಂದ್ರರವರ ಹುಟ್ಟುಹಬ್ಬದ ಸಲುವಾಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಮತ್ತು ಪಟ್ಟಣದಲ್ಲಿನ ವೃದ್ಧಾಶ್ರಮ, ಅನಾಥಾಶ್ರಮ ಹಾಗೂ ಬುದ್ಧಿ ವಿಕಲಚೇತನ ಮಕ್ಕಳಿಗೆ ಹಣ್ಣು, ಬ್ರೆಡ್ನೊಂದಿಗೆ ಫಲಹಾರಗಳನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಮಂಗಳವಾರದಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜೆಎಂ ರಾಮಚಂದ್ರರವರು 55ನೇ ವಸಂತಕ್ಕೆ ಕಾಲಿಟ್ಟ ಸುಸಂದರ್ಭವನ್ನ ಅವರ ಅಭಿಮಾನಿಗಳ ಬಳಗ ಅತ್ಯಂತ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿತು. ಪಟ್ಟಣದಲ್ಲಿನ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯ 150ಕ್ಕೂ ಹೆಚ್ಚಿನ ಒಳರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ಗಳನ್ನು ವಿತರಣೆ ಮಾಡಿ ಮತ್ತು ಮಾತೃಭೂಮಿ ವೃದ್ಧಾಶ್ರಮದಲ್ಲಿನ ವಯೋವೃದ್ಧರಿಗೆ, ವಿದ್ಯಾರಣ್ಯ ವಿಶೇಷ ಚೇತನರ ವಸತಿ ನಿಲಯ ವಿದ್ಯಾರ್ಥಿಗಳಿಗೆ ಹಣ್ಣು, ಬ್ರೆಡ್ನೊಂದಿಗೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆಯನ್ನು ಮಾಡುವ ಮೂಲಕ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಯುವರಾಜ್, ಕಾಂಗ್ರೆಸ್ ನಾಯಕರಾದ ಜೆಎಂ ರಾಮಚಂದ್ರಣ್ಣನವರ ಹುಟ್ಟುಹಬ್ಬವನ್ನ ಅವರ ಅನುಪಸ್ಥಿತಿಯಲ್ಲಿ ವಿಶೇಷವಾಗಿ ಸಮಾಜಮುಖಿಯಾಗಿ ಆಚರಣೆ ಮಾಡುತ್ತಿದ್ದೇವೆ. ಅವರಿಗೆ ರಾಜಕೀಯವಾಗಿ ಹೆಚ್ಚಿನ ಶಕ್ತಿ ನೀಡಿ ತಾಲೂಕಿನ ಜನತೆಯ ಸೇವೆಗೆ ಅವಕಾಶ ಕಲ್ಪಿಸಲಿ ಎಂದರು. ಇದೇ ವೇಳೆ ಮುಖಂಡರಾದ ಶ್ರೀನಿವಾಸ್ ಮಾತನಾಡಿ, ರಾಮಚಂದ್ರರವರು ಬಡವರ, ದೀನರಿದ್ದರ ಸೇವೆಗೆ ಸದಾ ಮುಂದಾಗಿ ದೊಡ್ಡ ನಾಯಕರಾಗಿ ಬೆಳೆಯುವಂತಾಗಲಿ ಎಂದರು. ಈ ವೇಳೆ ಪುರಸಭಾ ಸದಸ್ಯರಾದ ಪ್ರಕಾಶ್, ಸುಜಾತ, ಕೆಡಿಪಿ ನಾಮನಿರ್ದೇಶಿತ ಸದಸ್ಯ ಕಬ್ಬಾಳು ಮಹೇಶ್, ಆರೋಗ್ಯ ರಕ್ಷಾ ಸಮಿತಿ ಸದಸ್ಯ ನಾಗಸಮುದ್ರ ಬಾಲು, ಮುಖಂಡರಾದ ಶ್ರೀನಿವಾಸ್, ಅವಿನಾಶ್, ಸುಧಾಕರ್, ಜಬೀವುಲ್ಲಾ ಬೇಗ್, ಮಾರೇನಹಳ್ಳಿ ರಾಕೇಶ ಸೇರಿ ಇತರರು ಇದ್ದರು.
ಜಾಗದ
ವಿಶೇಷ ಚೇತನ.
ವಿಶೇಷ ಚೇತನರ ಜಾಗದಲ್ಲಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾದಂಥ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು
ಅವರು ಜಟಣೆ ರಾಮಚರಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇಲ್ಲಿ ಮಕ್ಕಳಿಗೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ.
55ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ವಿಶೇಷಚೇತನ ಮಕ್ಕಳುಗಳಿಗೆ ಮತ್ತು ಆಸ್ಪತ್ರೆ ರೋಗಿಗಳಿಗೆ, ಹಲವಾರು ಜನಗಳಿಗೆ ನಮ್ಮ ಬಾಲು ಅವರು ಮತ್ತು ಮಹೇಶ್ ಅವರು ಹಣ್ಣು ಹಂಪಲುಗಳನ್ನ ಹಂಚಿ ನಮ್ಮ ಕೌನ್ಸಿಲರ್ ಮುಖಾಂತರ ಅವರಿಗೆ ಶುಭಾಶಯನ ಕೋರೋಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೇವೆ.
ಬ್ಲಾಕ್ ಅಧ್ಯಕ್ಷರಾದ ಜತ್ರೆ ರಾಮಚಂದ್ರವರ 55ನೇ ವರ್ಷದ ಹುಟ್ಟುಹಬ್ಬವನ್ನು ಒಂದು ಸರಳವಾಗಿ ಅವರ ಅನುಪಸ್ಥಿತಿಯಲ್ಲಿ ಎಲ್ಲ ಅಭಿಮಾನಿಗಳು ಸೇರಿ ಆಚರಿಸ್ತಾ ಇದ್ದೀವಿ. ಇವತ್ತು ಒಂದು ಅಂಗವಿಕಲರ ಮಕ್ಕಳ, ವಿಶೇಷ ಚೇತನ ಮಕ್ಕಳಿಗೆ ಇವತ್ತು ಒಂದು ಹಣ್ಣು ಹಂಪಲು ಕೊಟ್ಟು, ಅವ್ರ ಜೊತೆಲೇ ಒಂದು ವಿಶೇಷವಾಗಿ ಒಂದು ಅವ್ರ ಜೊತೆಲಿ ಕೇಕ್ ಕಟ್ ಮಾಡಿಸೋ ಮುಖಾಂತರ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಅವರಿಗೆ, ರಾಮಚಂದ್ರ ಅವರಿಗೆ ದೇವರು ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವರ ಒಂದು ಫ್ಯೂಚರ್.
ಜತ್ತನಹಳ್ಳಿ ರಾಮಚರಣನವರ ಹುಟ್ಟುಹಬ್ಬ, 55ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ವಂದೇ ಮಾತರಂ ವೃದ್ಧಾಶ್ರಮ ಏನಿದೆ ಅಲ್ಲಿಗೆ ಊಟದ ವ್ಯವಸ್ಥೆ, ಮಧ್ಯಾಹ್ನ ದುಡ್ಡು ಮತ್ತು ಬರಗೂರು ಪೋರ್ಷನ್ ಇರ್ತಕ್ಕಂತಹ ವಿಕಲಚೇತನ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಹಾಗೂ ರಾಮಚರಣರ ಅಭಿಮಾನಿಗಳು ಎಲ್ರಿಗೂ ಕೂಡ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೆ ಇಲ್ಲಿ ಸೇರಿಸ್ತಕ್ಕಂಥ ಎಲ್ಲ ರಾಮಚರಣರ.
ಎಲ್ಲ ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತ ಬಂಧುಗಳೇ ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ವೈದ್ಯಾಧಿಕಾರಿಗಳಾದಂಥ ನಮ್ಮ ಧರಣೇಶ್ ಅವರೇ, ಇವತ್ತು ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರಾದಂಥ ಜತ್ತನಹಳ್ಳಿ ರಾಮಚಂದ್ರನವರ 55ನೇ ವರ್ಷದ ಹುಟ್ಟುಹಬ್ಬನ ಇವತ್ತು ನಾವು ಸರಳವಾಗಿ, ಅವರು ಕಾರ್ಯನಿಮಿತ್ತ ಹೊರಗೋಗಿರೋದ್ರಿಂದ ಅವ್ರು ಇಲ್ಲದೇ ಇದ್ರೆ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ತಾಲೂಕು ಆಸ್ಪತ್ರೆಗೆ ಒಂದು ರೋಗಿಗಳಿಗೆ ಅನುಕೂಲ ಆಗೋ ರೀತಿ ಒಂದು ಬ್ರೆಡ್ಡು, ಹಣ್ಣು, ಹಂಪಲುಗಳನ್ನು ಕೊಟ್ಟು ವಿಶೇಷವಾಗಿ ಆಚರಿಸಬೇಕು ಅಂತ ನಾವೆಲ್ಲ ಸೇರಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಿಂದ ಇಲ್ಲಿ ಬರ್ತಕ್ಕಂಥ ಬಡ ರೋಗಿಗಳಿಗೆ ಒಂದು ಹೆಲ್ಪ್ ಆಗಲಿ ಅಂತೇಳಿ ಅವರು ಕೂಡ ಸುಮಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅವರ ಕುಟುಂಬಕ್ಕೆ, ಅವ್ರಿಗೆ ಆ ಭಗವಂತ ಒಳ್ಳೇದು ಮಾಡಲಿ, ಅವ್ರಿಗೆ ಇನ್ನೂ ರಾಜಕೀಯವಾಗಿ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ ನಮ್ಮೆಲ್ಲರ ಪರವಾಗಿ ರಾಮಚಂದ್ರಣ್ಣ ಮತ್ತು ಅವ್ರ ಕುಟುಂಬದವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ 55ನೇ
ರೀತಿಯಲ್ಲಿ ಕೆಲವರು ಅವರಲ್ಲಿ ಇದ್ದಲ್ಲೇ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ ಸರಳವಾಗಿ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಹಾರ್ದಿಕವಾದಂಥ ಅಭಿನಂದನೆಗಳನ್ನು
ಅದು ನನ್ನ ಕಣ್ಣೆ ಝೂಮ್ ಏನೇ ಗೊತ್ತಾಯ್ತಲ್ಲ, ಸರಿ ಆಯ್ತು ಬಿಡು. ಹ್ಞೂ, ಹಾಂ, ಬಂತು ಬಂತು, ನೀಟಾಗಿದೆ. ಯುವರಾಜ್ ಸರ್ ಬಂದಿಲ್ವ ಸರ್?
ನಮಸ್ತೆ, ಆರಾಮ್.
ಬಂದಿಲ್ವ sir Yuvraj sir?
Yuvraj sir meeting ಇದೆ, ಮೀಟಿಂಗ್.
ಹಾಂ, ನೆಕ್ಸ್ಟ್.
ಐತೆ, ಅದೇ ಕೊಡಲ್ಲ. ರ್ಯಾಲಿ ಇತ್ತಲ್ಲ, ಅದಕ್ಕೆ ಬೈಕ್.
ಬೈಕ್ ತಂದು ಅದಕ್ಕೆ ಬೈಕ್ ರ್ಯಾಲಿ ನೋಡಿ, ನಿಮ್ಗೆ ಆಗಲ್ಲ ಅಂತ ಮಾತಾಡ, ನಾನು ಸುಮ್ಮ ಸುಮ್ಮನೆ ಕರೆಯಲ್ಲ ಹಂಗೆ. ನಾನು ಕರೆದ ಮೇಲೆ ಅದು.
ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಇದುವರೆಗೂ ಯಾರಿಗಾದರೂ ತಲುಪದೆ ಯೋಜನೆಯಿಂದ ವಂಚಿತರಾದವರು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಮಾಹಿತಿ ನೀಡಿದರೆ ಅಧಿಕಾರಿಗಳು ಶೀಘ್ರ ಬಗೆಹರಿಸಲಾಗುವುದೆಂದು ಸಮಿತಿಯ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ ತಿಳಿಸಿದರು. ತಾಲೂಕಿನ ಹಿರಿಸವೆಯಲ್ಲಿ ನಡೆದ ಹೋಬಳಿ ಮಟ್ಟದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸುವಲ್ಲಿ ಚನ್ನರಾಯಪಟ್ಟಣ ತಾಲೂಕು ಜಿಲ್ಲೆಯಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದೆ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ 300 ಮಹಿಳೆಯರ ಸಮಸ್ಯೆಗಳನ್ನು ಬಗೆಹರಿಸಲಾಗಿದೆ. ಯುವನಿಧಿ ಯೋಜನೆಯಡಿ 1381 ಫಲಾನುಭವಿಗಳು ಇದ್ದಾರೆ. ಎಲ್ಲ ಇಲಾಖೆಯವರು ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ಗ್ಯಾರಂಟಿಗಳು ತಲುಪದಿದ್ದರೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅವರನ್ನು ಗುರುತಿಸಿ ಸೌಲಭ್ಯ ಕಲ್ಪಿಸಬೇಕೆಂದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹರೀಶ್ ಮಾತನಾಡಿ, 5 ಯೋಜನೆಗಳ ಇಲಾಖೆಯವರು ಶ್ರಮದಿಂದ ತಾಲೂಕಿನಲ್ಲಿ ಉತ್ತಮ ಪ್ರಗತಿ ಸಾಧಿಸಿದ್ದೇವೆ. ಅಂಗನವಾಡಿ ಕಾರ್ಯಕರ್ತೆಯರು ಪ್ರತಿ ಮನೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಪಡೆಯುತ್ತಿರುವವರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಬೇಕೆಂದರು. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಗಣೇಶ್, ಮಿಲಿಟರಿ ಮಂಜುನಾಥ್, ಜನಾರ್ದನ್, ಮಧು, ರಂಗಸ್ವಾಮಿ, ನವೀನ್, ಕೆಂಪೇಗೌಡ, ನಾಗೇಶ್, ಕೆಡಿಪಿ ನಾಮನಿರ್ದೇಶನ ಸದಸ್ಯ ಬ್ಯಾಡರಹಳ್ಳಿ ಯೋಗೇಶ್ ರವರುಗಳು ಜನರ ಸಮಸ್ಯೆಗಳ ಪರವಾಗಿ ಮಾತನಾಡಿದರು. ಗೃಹಲಕ್ಷ್ಮಿ ಯೋಜನೆ ಇದುವರೆಗೆ ತಲುಪದೇ ಇರುವ ಕೆಲವು ಮಹಿಳೆಯರು ಸಭೆಗೆ ಮಾಹಿತಿಯನ್ನ ನೀಡಿದರು. CESCOM AEE Vajrakumar, CDPO Indira, KSRTC ಅಧಿಕಾರಿ ಕೃಪಾಕರ್, ಆಹಾರ ಶಿರಸ್ತೇದಾರ್ ಹೇಮಂತ್, ಉದ್ಯೋಗ ವಿನಿಮಯ ಕಚೇರಿಯ ಗುರುಸ್ವಾಮಿ ತಮ್ಮ ಇಲಾಖೆಯ ಯೋಜನಾ ಪ್ರಗತಿ ಬಗ್ಗೆ ಸಭೆಯಲ್ಲಿ ಮಾಹಿತಿ ನೀಡಿದರು. ಪ್ರಾಂಶುಪಾಲ ಲಕ್ಷ್ಮೇಗೌಡ ಇದ್ದರು. ಹೋಬಳಿಯ ಎಲ್ಲಾ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಇದ್ದರು. ಯುವ ನಿಧಿಯ ಯೋಜನೆಯ ಲಾಭ ಪಡೆಯುವ ಬಗ್ಗೆ ಕರಪತ್ರಗಳನ್ನು ಅತಿಥಿಗಳು ಬಿಡುಗಡೆ ಮಾಡಿದರು.
ಈ ಗೃಹಜ್ಯೋತಿ ಯೋಜನೆಗೆ ರಿಜಿಸ್ಟರ್ ಆಗಿದ್ದಾರೆ. ಪೆಂಡಿಂಗ್ 202 ಜನ ಪೆಂಡಿಂಗ್ ಇದ್ದಾರೆ. 99.71% ನೋಂದಣಿ ಆಗಿದೆ. 202 ಯಾವುದು ಅಂತಂದ್ರೆ, ಕೆಲವರು ಇಲ್ಲಿ ಮನೆ ಇದ್ದು ಬೆಂಗಳೂರಲ್ಲಿ ವಾಸ ಇದ್ದವರು ಅಥವಾ ಮನೆ ಬಿಟ್ಟು ಹೋದವರು, ಆ ಥರದ ಮನೆಗಳು ಪೆಂಡಿಂಗ್ ಇದ್ದಾವೆ. ಮತ್ತೆ ಹೊಸ ಸ್ಥಾವರಗಳು ಏನು ಇದಾವೆ, ಅವುಗಳು ಪೆಂಡಿಂಗ್ ಇದಾವೆ. ಅದು ಬಿಟ್ಟರೆ ನಿಮಗೆ ಸರ್ಕಾರದಿಂದ 2,39,84,165 ರೂಪಾಯಿ ಒಂದು ತಿಂಗಳಿಗೆ ಸಹಾಯಧನ ಬಂದಿದೆ ಇದು. ಇನ್ನು ಹಿರಿಸಾವೆಗೆ ಸಂಬಂಧಪಟ್ಟಂಗೆ ಹಿರಿಸಾವೆಯಲ್ಲಿ 13,860 ಇಷ್ಟು ಗೃಹ ಸ್ಥಾವರ ಗೃಹ ಬಳಕೆ ಸ್ಥಾವರದ ಎಲಿಜಿಬಲ್ ಕನ್ಸ್ಯೂಮರ್ಸ್ ಇದ್ದಾರೆ. 10 ಜನ ನೋಂದಣಿ ಆಗಿದ್ದಾರೆ. ಇಲ್ಲಿ ನೋಂದಣಿ ಆಗೋದಕ್ಕೆ ಯಾರು ಪೆಂಡಿಂಗ್ ಇಲ್ಲ. 100% ಪ್ರತಿಶತ ನೋಂದಣಿ ಆಗಿದೆ. 48,27,950.
ಏನಿಲ್ಲ, ಅವ್ರನ್ನ ಮಾಡಿಸ್ತಾ ಇದ್ದೀವಿ. ಈಗ ಒಟ್ಟು 3500 ಇದ್ದಿದ್ದನ್ನ ಇವಾಗ 8518 ಆಗಿದೆ. ಅದೆಲ್ಲ ಸಾರ್ಟ್ ಔಟ್ ಮಾಡಿ, ಏನೇ ಸಮಸ್ಯೆಗಳಿತ್ತು ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಿ, 42 ಜನ ಆಫೀಸಿಗೆ ದೃಢೀಕರಣ ಕೊಟ್ಟಿದ್ದಾರೆ. ನಾವು IT GST payers ಅಲ್ಲ, ಆದ್ರೂ ಕೂಡ ನಮಗೆ ಅಮೌಂಟ್ ಬರ್ತಾ ಇಲ್ಲ ಅಂತ ಅದನ್ನ ತಂದ್ಕೊಟ್ಟಿದ್ದಾರೆ. ಅದನ್ನು ನಾವು ಯಥಾರೀತಿಗೆ ಕಳಿಸ್ಕೊಟ್ಟಿದ್ದೀವಿ. ಅದೇ ಥರ ವಲಸಿಗರ ಸಂಖ್ಯೆ ಅದು 357 ಇದೆ. ಮರಣ ಹೊಂದಿರುವ ಫಲಾನುಭವಿಗಳ ಸಂಖ್ಯೆ 327. ಅಂದರೆ ಅವ್ರು ಗೃಹಲಕ್ಷ್ಮಿ ಮಾಡಿಸಿ ಮರಣ ಹೊಂದಿರ್ತಾರೆ, ಆ ಥರ ಆಗಿರೋದ್ರಿಂದ ಅದು ಅವ್ರದ್ದು ಹೊಸದಾಗಿ ಅವರ ಕುಟುಂಬದಲ್ಲಿ ಬೇರೆಯವ್ರು ಸೇರ್ಪಡೆ ಆಗಿರಲ್ಲ, ಅದರಿಂದ 327 ಜನ ಆ ಥರ ಇದರಲ್ಲಿ ಇದೆ, ಸೇರ್ಪಡೆ ಇದೆ. ಮಾಡಿದಾಗ 177, 177, 377 ಸಿಕ್ಕಿದೆ ಆ ಥರ.
ಏನು ಕಾರಣದಿಂದ ಅವರು ಬಾಕಿ ಇದೆ, ಫಲಾನುಭವಿಗಳಾಗಿದ್ದಾರಾ, ಪ್ರತಿ ಮನೆಗೂ ನೀವು ಭೇಟಿ ಕೊಟ್ಟಿದ್ದೀರಾ, ಮತ್ತೆ ಯಾವ ಕುಟುಂಬದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆ
ಬಂದ್ರು ಸಮಸ್ಯೆ ಇರೋರು ಬರ್ತಾರೆ, ಓಕೆ. ಸಮಸ್ಯೆಗಳು ನೀವೀಗ ಒಂದೊಂದಕ್ಕೆ ಒಂದೊಂದು, ಈಗ ಫಸ್ಟ್ 5 ಸಮಸ್ಯೆ ಅಂದ್ರಿ, ಈಗ ಅಲ್ಲೇ 9 ಅಂದ್ರಿ, ಈಗ ಒಬ್ರು ಬಂದವ್ರೆ ಅಂದ್ರಿ, ಹಿಂಗೆ ಈಗ ನಿಮ್ಮ ಹತ್ರನೇ ಮಾಹಿತಿ ಇಲ್ಲ, ಡಾಟಾ ಇಲ್ಲ ಅಂದ್ರೆ ನಾವು ಜನಗಳಿಗೆ ಏನ್ ಆನ್ಸರ್ ಕೊಡ್ಬೇಕು ಹೇಳಿ? ನಮ್ಮ ಫೋನ್ ಮಾಡಿದ್ರು, ನಾವು RT ಇದೀವಿ, ಇದು ಮಾಡ್ತೀವಿ, ನಮಗೆ ದುಡ್ಡು ಬಂದಿಲ್ಲ, ನಮಗೆ
ಪ್ರಗತಿಯನ್ನು ಸಾಧಿಸಿದ್ದೀವಿ. ಸಮಸ್ಯೆ ಬೆರಳೆಣಿಕೆಯಷ್ಟು ಮಂದಿದೈತೆ. ಸುಮಾರು ತುಂಬ ಜನ IT GST payers ಇದ್ದಾರೆ, ಅವ್ರಿಗೆ ಕೊಡ್ಲಿಕ್ಕೆ ಬರಲ್ಲ, ಸ್ಕೀಮ್ ಬೆನಿಫಿಟ್ಸ್ನ ಕೊಡ್ಲಿಕ್ಕೆ ಬರಲ್ಲ, ಸೊ ಅವ್ರು ಬಂದಿಲ್ಲ. ಸಮಸ್ಯೆ ಇದ್ರೆ ಇಲ್ಲಿ ಬಂದಿದ್ದಾರೆ. ನಾನು ಅಂಗನವಾಡಿ ಟೀಚರ್ಸ್ಗೆ ಏನಪ್ಪ ಹೇಳೋದು ಅಂದರೆ, ಗೃಹಲಕ್ಷ್ಮಿ ಯೋಜನೆ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಸರ್ಕಾರದಿಂದ ಏನು ಮಹಿಳೆಯರಿಗೆ 2000 ರೂಪಾಯಿಗಳನ್ನ ಪ್ರತಿ ತಿಂಗಳು ಉಚಿತವಾಗಿ ಕೊಡೋ ಅಂಥದ್ದು ಸ್ಕೀಮ್ ಉದ್ದೇಶ ಇದೆ. ನಿಮ್ಮ ನಿಮ್ಮ ಗ್ರಾಮದ ವ್ಯಾಪ್ತಿನಲ್ಲಿ ಒಟ್ಟು ಎಷ್ಟು ಕುಟುಂಬಗಳಿದ್ದಾವೆ, ಎಲ್ಲ ಕುಟುಂಬಗಳು ಯೋಜನೆಯಡಿ ನೋಂದಾಯಿತರಾಗಿದ್ದಾರಾ ಇಲ್ವಾ ಅನ್ನೋದು ಪರಿಶೀಲನೆ ಮಾಡೋಂಥ ಜವಾಬ್ದಾರಿ ಅಂಗನವಾಡಿ ಟೀಚರ್ಸ್ ಇರ್ತದೆ.
ಎರಡನೇ ಸ್ಥಾನದಲ್ಲಿದ್ದೀವಿ. ಒಂದು ಮಾದರಿ ಯೋಜನೆಯಾಗಿ ಮಾಡಿಕೊಂಡು ನಮ್ಮ ಗ್ಯಾರಂಟಿ ಯೋಜನೆಗೆ ರಾಜ್ಯ ಸಮಿತಿಯಿಂದ ಪ್ರಶಂಸೆ ಕೂಡ ವ್ಯಕ್ತವಾಗಿದೆ. ನಮ್ಮ ಉದ್ದೇಶ ಇಷ್ಟೇ, ನಮಗೆ ನಮ್ಮ ಅಧಿಕಾರಕ್ಕೆ ನಮಗೆ ಬಂದ ಮೇಲೆ ನಾವು ನಮ್ಮ ಸದಸ್ಯರ ಜಿ ಹರೀಶ್ ಅವರು ನಮಗೆ ತಾಲೂಕು ಪಂಚಾಯತ್ ಒಂದು ಒಳ್ಳೆಯ ಕಚೇರಿ ತೆರೆದು ನಾವು ಕೂಡ ಒಂದು ದೂರಪೆಟ್ಟಿಗೆ ಇಟ್ಟು ನಮ್ಮ ನಂಬರ್ಸ್ ಎಲ್ಲ ಹಾಕಿ ನಮ್ಮ ಸದಸ್ಯರೆಲ್ಲರೂ ಕೂಡ ನಾವು ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ನಾವು ಕೂಡ ಹೆಚ್ಚು ಕಮ್ಮಿ ನಮ್ಮ ಗ್ರಾಮ ಪಂಚಾಯತ್ ಅನೇಕ ಗ್ರಾಮಗಳಲ್ಲಿ ನಾವು ಸಂಚರಿಸಿ ಒಂದು ಪಕ್ಷಾತೀತವಾದ ಕಾರ್ಯಕ್ರಮ 5 ಯೋಜನೆಗಳು ಮಾಡ್ತಾಯಿದ್ದೀವಿ. ಯಾವುದೂ ಕೂಡ ಹೆಚ್ಚಿಗೆ ಕಂಪ್ಲೇಂಟ್ಸ್ ಬಂದಿಲ್ಲ. ಇದರ ಉದ್ದೇಶ ಇಷ್ಟೇ, ಏನಿವತ್ತು ನಮ್ಮ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳ DK Shivakumar ಮತ್ತು ನಮ್ಮ ಸಚಿವರು ಒಂದು ಮಹಾತ್ಮಾಕಾಂಕ್ಷೆ ಕಾನ್ಸೆಪ್ಟ್ ಇದು. ಇದು ಯಾವುದೇ ಪಾರ್ಟಿಗೆ ಸಂಬಂಧಪಟ್ಟಂತಲ್ಲ, ಪಕ್ಷಾತೀತ ಕಾರ್ಯಕ್ರಮ. ಹಾಗಾಗಿ 5 ಯೋಜನೆಗಳು ತುಂಬ ಚೆನ್ನಾಗಿ ಫಲಪ್ರದವಾಗಿದೆ. ಯಾಕೆ ನಮ್ಮ ತಾಲೂಕಿನಲ್ಲಿ ನಾವು ನೋಡ್ಬೋದು, ನೀವು ಯಾವ ಗೃಹಲಕ್ಷ್ಮಿ ಆಗ್ಬೋದು, ಅನ್ನಭಾಗ್ಯ, ಎಲ್ಲ ಯೋಜನೆಗಳು ತುಂಬ ಚೆನ್ನಾಗಿ ಜಾರಿ ಆಗ್ತಾಯಿದೆ. ಯಾವುದು ಕೂಡ ಕಂಪ್ಲೇಂಟ್ಸ್ ಇಲ್ಲ ನಮಗೆ. ಈಗ ಮೇಡಮ್ ಅವರು ಕೊಟ್ಟಂಥ ಫುಡ್ ನಮ್ಮ ಆಹಾರ ಇದು ಡಿಪಾರ್ಟ್ಮೆಂಟ್ನಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಗಸೀಸಿತ್ತು. ನಾವು ಕೂಡ ಕನ್ಸರ್ನ್ ಗ್ರಾಮ ಪಂಚಾಯತಿಯಲ್ಲಿ ಎಲೆಕ್ಟ್ರಾನಿಕ್ಸ್ ಸ್ಕೇಲ್ ಹಾಕ್ತಕ್ಕಂಥದ್ದು, ಜೊತೆಗೆ ನಮ್ಮ ದರಪಟ್ಟಿ ನಿಗದಿ ಮಾಡ್ತಕ್ಕಂಥದ್ದು, ಬೋರ್ಡ್ ಹಾಕೋದು ಸ್ವಲ್ಪ ಇದು ಮಾಡಿದ್ವಿ. ಟೋಟಲ್ ಈಗಲೂ ಕೂಡ 82,329 ಜನ ನಮ್ಮಲ್ಲಿ ಫುಡ್ ಅಂಡ್ ಸಿವಿಲ್ಸಲ್ಲಿ ಅದರಲ್ಲೂ ಕೂಡ ಬೆನಿಫಿಟ್ಸ್ ಇದ್ದಾರೆ. ಗೃಹಲಕ್ಷ್ಮಿ ವಿಶೇಷವಾದ ಯೋಜನೆ ಇದು. ಇದು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಒಂದು ಕನಸಿನ ಕೂಸಿದು. ನಮ್ಮ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯಲ್ಲೇ ಫಸ್ಟ್ ಪ್ಲೇಸ್ ಇದೆ ಸರ್. 81,111 ಜನ ಮಹಿಳೆಯರಿದ್ದಾರೆ, ಫಲಾನುಭವಿಗಳಿದ್ದಾರೆ. ಮೇಡಮ್ ಅವರು ಹೇಳಿದ್ದಾರೆ, ಅದಕ್ಕೆ ಒಟ್ಟು 1,818ಗಳು ಅನ್ಬೆನಿಫಿಟ್ಸ್ ಇದ್ದಾರೆ. ಜೊತೆಗೆ ಏನಾಗಿತ್ತು ಅಂದರೆ ಸ್ವಲ್ಪ IT GST ಕೂಡ ಇದ್ದರು. ನಮ್ಮ ಸದಸ್ಯರೆಲ್ಲ ಸೇರಿ ನಾವು ಕೂಡ ಅದಕ್ಕೆ ಅವ್ರಿಗೆ ಲೀಸ್ಟ್ ಕೊಟ್ಟಿದ್ವಿ. ಸುಮಾರು 300 ಚಿಲ್ಲರೆ IT GST ಕೂಡ ರಿಮೂವ್ ಆಗಿದೆ, ತೆಗ್ಸ್ಬಿಟ್ಟಿದ್ವಿ ಎಲ್ಲನೂ ಕೂಡ. ಅದನ್ನು ಕೂಡ ಯಾರು ಫಲಾನುಭವಿಗಳಿದ್ರು ಬಡವರು ಅದು ಕೂಡ ಬೆನಿಫಿಟ್ಸ್ ಕೊಟ್ಟಿದ್ವಿ. ಇನ್ನು ಅದ್ರ ಜೊತೆಗೆ ಈಗ ನಮಗೆ ಶಕ್ತಿ ಯೋಜನೆ ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಈಗ ನಮಗೆ ಅನೇಕ ಬಸ್ಗಳನ್ನು ನಮಗೆ ಕೊಡಬೇಕು ಅಂತ ಹೇಳಿದ್ರೆ ಅದು ಕೂಡ ಬಿಡಿಸಿದ್ವಿ. ಈಗ ನಮ್ಮ ಚಂದ್ರಣ್ಣವರು ಕೂಡ ನಮಗೊಂದು ಮನವಿ ಕೊಟ್ಟಿದ್ದಾರೆ, ಬೆಳಗ್ಗೆ 9 ಮತ್ತು 8 ಗಂಟೆ, 8 ಮತ್ತು 9 ಗಂಟೆಗೆ ಹಿರಿಯೂರು ಸಾಹೇಬ್ ಮಟ್ನಾಳು ಚೆನ್ನಾಗಿ ಒಂದು ಬಸ್ ಬಿಡಿಸ್ಬೇಕು ಅಂತ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಜಿಲ್ಲೆಯಲ್ಲಿ ಹುಟ್ಟಿ ಹರಿಯುವ ಹೇಮಾವತಿ ನದಿಯ ನೀರು ಜಿಲ್ಲೆ, ತಾಲೂಕಿಗೆ ಹೆಚ್ಚು ಬಳಕೆಯಾಗಲಿ. ನಮ್ಮ ರೈತರ ಜಮೀನು, ಕೆರೆಗಳಿಗೆ ಮೊದಲು ಹರಿಸಿದ ನಂತರ ಹೊರ ಜಿಲ್ಲೆಗೆ ಹರಿಸುವಲ್ಲಿ ಸರ್ಕಾರ ಮುಂದಾಗಬೇಕೆಂದ ಶಾಸಕ ಬಾಲಕೃಷ್ಣರವರು. ಪಟ್ಟಣದ ಹೇಮಾವತಿ ಕ್ವಾರ್ಟರ್ಸ್ ಆವರಣದಲ್ಲಿ ಕಟ್ಟಡ ಕಾಂಪೌಂಡ್ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ವೇಳೆ ಹೇಳಿಕೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜೆಎಂ ರಾಮಚಂದ್ರರವರ 55ನೇ ಹುಟ್ಟುಹಬ್ಬ ಆಚರಣೆ. ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳಿಗೆ, ಆಸ್ಪತ್ರೆ ಒಳರೋಗಿಗಳಿಗೆ, ವಿಕಲಚೇತನರಿಗೆ ಹಣ್ಣು, ಬ್ರೆಡ್ಗಳ ವಿತರಣೆ. ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ಊಟೋಪಚಾರ. ರಾಮಚಂದ್ರರವರಿಗೆ ಶುಭ ಕೋರಿದ ಗಣ್ಯರು. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಗ್ಯಾರಂಟಿ ಯೋಜನೆಯಿಂದ ತಾಲೂಕಿನ ಜನತೆ ಹೊರಗುಳಿದಿದ್ದರೆ ಯೋಜನೆಯ ಪ್ರಯೋಜನ ಪಡೆಯಲು ತಾಲೂಕು ಗ್ಯಾರಂಟಿ ಸಮಿತಿಯನ್ನ ಸಂಪರ್ಕಿಸುವಂತೆ ಮನವಿ ಮಾಡಿದ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಗೌಡ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.